ನಮ್ಮ ಎರಡನೇ ವರ್ಗದ ನಾಯಕರು ಏನಿದ್ದೀವಿ ನಾವು ಎಲ್ಲ ಹಾಸನ ಜಿಲ್ಲೆನಲ್ಲಿ ನಮ್ಮೆಲ್ಲರ ಮೇಲೆ ವಿಶ್ವಾಸ ಇಟ್ಟು ನಮ್ಮ ಮೇಲೆ ಬಹಳ ಅಭೂತಪೂರ್ವವಾದಂಥ ಜಯವನ್ನು ತಂದು ಕೊಟ್ಟಿದ್ದಾರೆ ಇತಿಹಾಸದಲ್ಲಿ ಒಂದು ಏನು ದೇವೇಗೌಡರ ಕುಟುಂಬನ ಇಲ್ಲಿ ಸೋಲ್ಸೋಕ್ಕಾಗೋದಿಲ್ಲ ಅಂತಕ್ಕಂಥ ಭಾವನೆ ಏನಿತ್ತು ಅದನ್ನು ತಡೆದಾಕಿ ಒಂದು ಜಯವನ್ನು ಗಳಿಸಿದೆ ಇಪ್ಪತ್ತೈದು ಜನ ಆಶೀರ್ವಾದ ಮಾಡಿದ್ದಾರೆ ಇಪ್ಪತ್ತೈದು ವರ್ಷಗಳ ತದನಂತರ ಜನ ಆಶೀರ್ವಾದ ಮಾಡಿದ್ದಾರೆ ಗೆಲುವಿನ ಸೀಕ್ರೆಟ್ಟು ನಮ್ಮ ಎರಡನೇ ವರ್ಗದ ನಾಯಕತ್ವ ಈ ಜಿಲ್ಲೆನಲ್ಲಿ ಕಳೆದ ಸಾರಿ ಶ್ರೇಯಸ್ಸೆ ಮೂರು ಸಾವಿರದಲ್ಲೂ ಸೋತಿದ್ದು ಗೋಪಾಲ ಸ್ವಾಮಿಯವರು ಆರು ಸಾವಿರದ ಸೋತಿದ್ದು ಮತ್ತು ನಮ್ಮ ಶ್ರೀಧರ್ ಗೌಡ್ರು ಮತ್ತು ಇವರು ಬೇರೆ ಬೇರೆ ಆಗಿ ಓಟ್ ಆಗಿದ್ದು ಅವ್ರು ಒಂದಾಗಿದ್ದು ಇವೆಲ್ಲ ಸೀಕ್ರೆಟ್ಸ್ ಇದ್ದಾವೆ ಬೇಲೂರಿನಲ್ಲಿ ಮತ್ತೊಂದರಲ್ಲಿ ಎಲ್ಲರೂ ನಮ್ಮ ಮುರಳಿಮನೋರಾಗಿರ್ಬೋದು ನಮ್ಮ ನಾವು ಎಲ್ಲ ನಮ್ಮ ಏನು ಒಂದು ಎರಡನೇ ವರ್ಗದ ನಾಯಕತ್ವ ಇರ್ತೀವಿ ಜಿಲ್ಲೆಯಲ್ಲಿ ಭಾಳ ಪ್ರಿಸ್ಟೀಜಿಯಸ್ ಆಗಿ ತಗೊಂಡು ಹೋರಾಟ ಮಾಡಿದ್ವಿ ಅದರ ಪ್ರತಿಫಲ ಇವತ್ತು ನಮಗೆ ಸಿಕ್ಕಿದೆ ವಿಧಾನಸಭಾ ಚುನಾವಣೆಯಲ್ಲಿ ಮೈನಸ್ ಆಗಿದ್ದಂಥ ಅಂಶಗಳನ್ನೆಲ್ಲ ಸರಿಯಾಗಿದೆ ವಿಧಾನಸಭಾ ಅಲ್ಲಿ ಹೋದ್ ಅದೇ ತನಕ ರಿಸಲ್ಟು ಅವರಿಬ್ರು ಒಂದಾಯ ನಿಂತಿದ್ರು ರಿಸಲ್ಟ್ ಬಂದಿರೋದು ಎಲ್ಲ ಕಡೆನೂ ಬಂದಿರೋದು ಅದ ಅದೇ ರೀತಿ ಆಗಿದೆ ಅರ್ಷಿಡು ಕಡಿಮೆ ಆಗೋದಕ್ಕೆ ಕಾರಣ ಇದೆ ನಾನು ಹತ್ತು ಸಾವಿರ ಎಕ್ಸ್ಪೆಕ್ಟ್ ಮಾಡಿದ್ದೆ ಅಲ್ಲಿ ನನಗೆ ಕೊಡ್ತಾರೆ ಎಮ್ ಎಲ್ ಎಲೆಕ್ಷನ್ಗೆ ಒಂದು ಹತ್ತು ಸಾವಿರ ಓಟ್ ಹಾಕ್ತಾರೆ ಈ ಎಲೆಕ್ಷನ್ ನಿನ್ನ ಕೈ ಮೈತಿ ನಮ್ಮಂತ ಬರಬೇಡ ಅಂತಾರೆ ಏನು ಮಾಡೋದು ಅವರು ನಾವು ಮೋದಿ ನೋಡ್ತೀವಿ ಅಲ್ಲಿ ನೋಡ್ತೀವಿ ಇಲ್ಲಿ ನೋಡ್ತೀವಿ ಅಂತಾರೆ ಇದೊಂದು ಚುನಾವಣೆ ಬರಬೇಡಪ್ಪ ಅಂತ ಒಂದು ನಾಲ್ಕೈದು ಸಾವಿರ ಓಟು ಎಲ್ಲ ಮಿಸ್ ಆಗಿದೆ ಮೆಸೇಜ್ ಮಾಡಿದ್ದಾರೆ ಈ ಜಿಲ್ಲೆಯ ಜನ ಮೆಸೇಜ್ ಮಾಡಿದ್ದಾರೆ ಜಿಲ್ಲೆಯ ಜನ ಬರೀ ಮೊಮ್ಮಕ್ಕಳು ಮರಿಮಕ್ಕಳು ಅಂತ ಎಲ್ಲ ಒಂದೇ ಕುಟುಂಬಕ್ಕೆ ಆಯ್ಕೆಬೇಡಿ ಒಂದೇ ಜನಾಂಗಕ್ಕೂ ಆಯ್ಕೆಬೇಡಿ ಎಲ್ಲ ಜನಾಂಗಕ್ಕೆ ಸರ್ವಾಜಿತವಾಗಿ ಹಂಚಿಕೆ ಮಾಡಿ ಎಲ್ಲ ಇಡೀ ಅರ್ಸಿ ಇದರಲ್ಲಿ ಇರ್ತಕ್ಕಂಥ ಎಲ್ಲ ಮಾಡಿ ಮಾಡಿಂತ ನಿರ್ಧಾರ ಕೊಟ್ಟಿದ್ದಾರೆ ಪೆಂಡ್ರೈವ್ ಹೆಂಗೆ ಪರಿಣಾಮ ಬೀರುತ್ತೆ ಅವ್ರು ಪಾರಿನಿ ಬಂದ ಮೇಲೆ ನೀವೆಲ್ಲ ಅನೌನ್ಸ್ ಮಾಡಿದಿರಿ ಫಾರಿನ್ ಗೆ ಹೋದಕ್ ನೀವ್ ಏನಾರ ಅನೌನ್ಸ್ ಮಾಡಿಬಿಟ್ಟಿದ್ರೆ ಅದ ರಿಸಲ್ಟ್ ಪೆನ್ ಡ್ರೈವ್ಗೆ ಹೋಗೋದಪ್ಪ ಈಗ ನೀವ್ ಪೆನ್ ಡ್ರೈವ್ ಗೆ ಈಗ ಪರಿಣಾಮ ಏನ್ ಬಿರಿ ನಮಗೆ ನನಗೆ ಗೊತ್ತಿಲ್ಲ ಅದು ನನಗೆ ಗೊತ್ತಿಲ್ಲ ಫಾರಿನ್ ಫಾರಿನ್ಗೆ ರೆಸ್ಟ್ ರೆಸ್ಟೋರ್ಟ್ ಜರ್ಮನಿಗೂ ಗು ಅಂತ ನಾನ್ ತಿಳ್ಕೊಳ್ಳೋದ್ರೆ ಆಮೇಲೆ ಗೊತ್ತಾಯ್ತು ಇಲ್ಲ ಇಲ್ಲ ಏನೋ ಹಿಂಗ ಐತಂತೆ ಹಂಗ ಐತತ್ತೆ ಅಂತ ಕತೆ ಬಂದು ಬೆಳಿಗ್ಗೆ ಎದ್ದು ನೀವ್ ಹೊಡೆದ್ರಲ್ಲ ನೀವೆಲ್ಲ ಟಿವಿಯರು ಮೇಲೆ ಏನು ತೂತ ನಾವು ಚರ್ಚೆ ಮಾಡ್ತೀವಿ ಹಳ್ಳಿ ಕಡೆ ಅದು ಇದಾಗಿದೆ ಎಲ್ಲೂ ತಲುಪಿರ್ಲಿಲ್ಲ ವಿಚಾರನೆ ತಲುಪಿರ್ಲಿಲ್ಲ ಯಾರಿಗೂ ಗೊತ್ತೆ ಹೌದು ಅದು ನಮ್ಮ ನಾನು ಹೇಳಿದ್ದಿಲ್ಲ ಸಾರಿ ಮುಂದೆ ಮುಂದೆ ಉರಿಯಾಳುಗಳಾಗಬೇಕು ಅಂತ ಒಗ್ಗುಟ್ಟಿನಿಂದ ಬಹಳ ಶ್ರಮ ಪಟ್ಟದ ಫಲ ಆಮೇಲೆ ನಮ್ಮ ಸಿದ್ದರಾಮಯ್ಯನವರು ಎಲ್ಲ ಕಾನ್ಸ್ಟಿಟ್ಯೂನ್ಸಿಗೂ ಬಂದ್ರು ಡಿ ಕೆ ಅವರು ಬಂದರು ಎಲ್ಲ ಒಗ್ಗೊಟ್ಟಾಗಿ ಕೆಲಸ ಮಾಡಿದೆ ನಾವು ಕ್ಯಾಂಪೇನ್ ಮಾಡಿದೆ ಡಿ ಕೆ ಸುರೇಶ್ ಅವರ ಕ್ಷೇತ್ರನೇ ಅದು ಒಂಥರ ವಿಚಿತ್ರವಾದ ಕ್ಷೇತ್ರ ಬೆಂಗಳೂರು ಟೌನ್ ನಗರ ಮುಕ್ಕಾಲು ಭಾಗ ಸೇರುತ್ತೆ ಕಾಲು ಭಾಗ ಗ್ರಾಮೀಣ ಸೇರುತ್ತೆ ಅದರಲ್ಲಿ ಆಗಬೇಕಾದಂಥ ವ್ಯತ್ಯಾಸ ಆಗಿದೆ ಏನ್ ಮಾಡ್ತಾರೆ ಚುನಾವಣೆ ಬಗ್ಗೆ ನಾವು ಈಗ ನಿಮ್ಮ ಮಾಧ್ಯಮದವ್ರ ಏನೂ ಅನ್ನೋಂಗಿಲ್ಲ ನಾವು ಏನು ಆ ಅವ್ರು ಎಲ್ಲೆಲ್ಲಿಂದ ಬರ್ತಾರೋ ಯಾತಾತಳಿಂದ ಬರ್ತಾರೋ ಬರ್ತಾರೆ ಆಗ ಎಲ್ಲೋ ಒಂದು ಇಪ್ಪತ್ತೈದು ಜನ ಕೇಳ್ತಾರೆ ಅದ್ರ ಮೇಲೆ ಆಗ್ತಾರೆ ಏನು ಮಾಡೋಕ್ಕಾಗಲ್ಲ ಎಕ್ಸಿಟ್ ಪೋಲು ರಾಹುಲ್ ಗಾಂಧಿ ಹೇಳಿದ್ದು ಕರೆಕ್ಟಿದೆ ಒಂದು ಐವತ್ತು ಸೀಟ್ ಮಿಸ್ ಆಗಿದೆ ಅವರು ಅಷ್ಟು ಹೊತ್ತಿಗೆ ಅಷ್ಟು ವಾತಾವರಣ ಹೊತ್ತಿಗೆ ಅವರು ಹೇಳಿದ್ದು ನಮ್ಮ ಮುನ್ನೂರ ತೊಂಬತ್ತೈದು ಬರುತ್ತೆ ಅಂತ ಮಾಡಿದ್ದಾರೆ ಅವರು ನಾಯಕರು ಈ ರಾಜ್ಯ ಈ ದೇಶಕ್ಕೆ ಮತ್ತೊಬ್ಬ ನಾಯಕ ರಾಹುಲ್ ಗಾಂಧಿ ಅವರು ಅಂತಕ್ಕಂಥದ್ದು ಈ ಚುನಾವಣೆ ನಿರ್ಧಾರ ಮಾಡಿ ಈಗ ನೋಡ್ಬೇಕು ಈಗ ಈಗ ಇರ್ತಕ್ಕಂಥದ್ದು ಈಗ ಎರಡು ರಾಜ್ಯಗಳ ಮೇಲೆ ಆಂಧ್ರ ಮತ್ತೆ ಇದ್ರ ಮೇಲೆ ಮಮತಾ ಬ್ಯಾನರ್ಜಿ ಮೇಲೆ ನಿಲ್ ನಿಲ್ಲುತ್ತೆ ಬಿಹಾರ್ ಇವರೆಲ್ಲರ ಮೇಲೆ ನಿಲ್ಲುತ್ತೆ ಏನಾಗುತ್ತೆ ಅನ್ನೋದನ್ನ ಅದು ಬಹು ಡೆಲ್ಲಿ ಬಹು ದೂರ ಐ ನಾವು ಅಲ್ಲ ನಮ್ಮ ನಮ್ಮ ನಾವೆಲ್ಲ ಸಣ್ಣ ಪುಟ್ಟರೆಲ್ಲ ಸೇರ್ಕೆಂಡು ಒಂದ್ ದೊಡ್ಡ ನಾಯಕತ್ವದ ವಿರುದ್ಧ ಸಿಡಿದೆದ್ದು ಗೆದ್ದಿದೀವಿ ಇದ್ರೆ ಖುಷಿ ಆಗ್ತಲ್ವ ಸರ್ ಇದೇನು ಸಾಮಾನ್ಯವಾದ ಖುಷಿ ಅದು ಶ್ರೇಯಸ್ ಪಟೇಲ್ ಹತ್ರ ಒಬ್ರು ಕರ್ಕೊಬಂದು ನಿಲ್ಸಿ ಇದು ಮಾಡಿ ಎಲ್ಲ ಹೋರಾಟ ಮಾಡಿ ಗೆಲ್ಸಿದಿವಲ್ಲ ಸರ್ ಹ ಅದೇನು ಸಾಮಾನ್ಯವಾದ ಕೃಷಿನ ಅದು ಸರ್ ಈಗ ಇನ್ನಾದರೂ ಹಾಸನಕ್ಕೆ ಒಂದು ಸಚಿವ ಸ್ಥಾನ ಈಗ ಹೀಗೆ ಏಳಿರಲ್ಲ ಸಿದ್ಧರಾಮಣ್ಣರು ಬಂದು ಬಂದು ತಲೆ ಏಳೆಯರಪ್ಪ ជೋರಿಗೆ ಅವರು മന്ത്രി ಮಾಡುತ್ತೀವಿ മന്ത്രി ಮಾಡುತ್ತೀವಿ ಅಂತ ಅದು ಅವ್ರಿಗೆ ಬಿಟ್ಟದ್ದು ವಿಶ್ವಾಸ ಇದೆಯಾ ಸರ್ ವಿಶ್ವಾಸ ನಮಗೆ ಮೊದಲೇ ಇತ್ತು ನನ್ನ ಪಾರ್ಟಿ ಕರ್ಕೊಂಡ ಹೋಗಬೇಕಾದರೆ ಮಾತುಕತೆ ಕರ್ಕಡೋ ಇದೆ ನಾನು ಅದರಲ್ಲಿ ರೋಾತಿರಲಿಲ್ಲ ನಾನು ಎಮೇಲೆ ಆದ್ರೆ ಇಲ್ಲೇ ಐಯಿರ್ತದೆ ಮಂತ್ರಿ ಆಗ್ಬೇಕು ಅಂತಲೇ ಹೋಯ್ತು ನಾನು ಶೇಷ ಅವರಿಗೆ ಇಲ್ಲಿ ಬರ್ತಾರೆ ಇದು اوکے سر اوکے